ದಕ್ಷಿಣಕನ್ನಡ ಜಿಲ್ಲೆಯಲ್ಲಿ ಹೋರಾಟ ಮಾಡುವವರ ದಮ್ಮು ನಿಂತು ಹೋಗಿದೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದ್ದಾರೆ. ಜಿಲ್ಲೆಗೆ ಹೊಸ ಎಸ್ಪಿ ಕಮಿಷನರ್ ಬಂದ ಬಳಿಕ ಎಲ್ಲರೂ ಬಾಲ ಮುದುಡಿ ಕುಳಿತಿದ್ದಾರೆ. ಮನೆ ಮನೆಗೆ ಹೋಗಿ ಚಡ್ಡಿಯಲ್ಲಿ ನಿಲ್ಲಿಸಿ ಪೊಲೀಸರು ಫೋಟೋ ತೆಗೆದು ಹೋಗಿದ್ದರು. ಈ ಇನ್ನು ಚಡ್ಡಿಯಲ್ಲಿ ನಿಲ್ಲಿಸಿ ಸ್ಲೇಟ್ ಕೊಡಲು ಬಾಕಿ ಇದೆ. ಆದರೆ ಅದರ ಬಗ್ಗೆ ಹೋರಾಟ ಮಾಡುವವರು ಪತ್ತೆ ಇಲ್ಲ. ವಾಟ್ಸಪ್ನಲ್ಲಿ ಉದ್ದುದ್ದ ಬರೆಯುವವ, ಬೈಯುವವರು, ಮೈಕ್ ಸಿಕ್ಕಿದರೆ ಉದ್ದುದ್ದ ಮಾತನಾಡುವವರು ಎಲ್ಲಿದ್ದಾರೆ? ಮನೆ ಮನೆಗೆ ತೆರಳಿ ಚಡ್ಡಿಯಲ್ಲಿ ಫೋಟೋ ತೆಗೆದ ಸಂದರ್ಭದಲ್ಲಿ ಹೋರಾಟ ಮಾತನಾಡುತ್ತಿದ್ದರು. ಆದರೆ ಅವರ ಸುದ್ದಿಯೇ ಇಲ್ಲ. ಹಿಂದೂ ಸಂಘಟನೆಗಳ ಬಗ್ಗೆ ವಾಗ್ದಾಳಿ ನಡೆಸಿದರು. ಜಿಲ್ಲೆಯ ಜನರಿಗೆ ಅಭಿವೃದ್ಧಿ ಬೇಕು.
ಅಲ್ಲಿ ಒಂದು ಅಷ್ಟು ಬರ್ದು ಹಾಕುದು, ವಾಟ್ಸಪ್ ಅಲ್ಲಿ ಏನು ಇದ್ದವರಿಗೆಲ್ಲ ಬೈಯುದು, ಮೈಕ್ ಸಿಕ್ಕಿದ್ರೆ ಉದ್ದ ಭಾಷಣ ಕೊಡ್ತಾ ಇದ್ರಲ್ಲ, ಎಲ್ಲಿ ಹೋಯ್ತು ಈಗ? ಹೊಸ S P S P commissioner ಎಲ್ಲ ಬಂದಿದಾರಲ್ಲ, ಎಲ್ಲ ಬಾಳ ಮಜ್ಜಿ ಈಗ ಕೂತಿದ್ದಾರೆ, ಒಬ್ಬೊಂದು ಡಮ್ ಇಲ್ಲ. ಅವ್ರದ್ದೆಲ್ಲ ಚಡ್ಡಿಯಲ್ಲಿ ನಿಲ್ಲಿಸಿ ಪಾಠ ತಗೊಂಡು ಹೋಗಿದ್ದಾರೆ. ಇನ್ನು ಬಿಡ್ಲಿಕ್ಕೆ ಮಾತ್ರ ಬಾಕಿ, ಸ್ಲೇಟ್ ಕೊಟ್ಟು ಬಿಡಿಸು. ಆಗ ಸುದ್ದಿ ಸುದ್ದಿ ಎಲ್ಲಿದೆ ಈಗ? ನೋಡಿದ್ರ ನೀವು, ಕೇಳಿದ್ರ? ಅದರ ಮೇಲೆ ಹೋರಾಟ ಯಾಕೆ ಮಾಡೋದಿಲ್ಲ? ದಮ್ಮು ಕೂಡ ಇಲ್ಲ. ಆದ್ರಿಂದ ನಾನು ಹೇಳುವಂಥದ್ದು, ನಮ್ಮ ದಕ್ಷಿಣ ಕನ್ನಡದ ಜಿಲ್ಲೆಯ ಜನರಿಗೆ ನಮಗೆ ಪ್ರೀತಿ ವಿಶ್ವಾಸ ಬೇಕು, ಅಭಿವೃದ್ಧಿ ಬೇಕು. ನಾವು ಹೈಯೆಸ್ಟ್ ಟ್ಯಾಕ್ಸ್ ಕಟ್ಟುವವರು, ನಮ್ಮ ಮಕ್ಕಳಿಗೆ ಕೆಲಸ ಸಿಗಬೇಕು, ಉದ್ಯೋಗ ಸೃಷ್ಟಿ ಆಗಬೇಕು. ಇಲ್ಲಿ ಮೆಡಿಕಲ್ ಕಾಲೇಜು, ಟೂರಿಸಂಗೆ ಬೇಕಾಗುವಂತ ಕೆಲಸಗಳು ಆಗಬೇಕು. ನೀವು ಇಷ್ಟರೊಳಗೆ ಮಂಗ ಮಾಡಿದ ಹೋಯ್ತು, ಇನ್ನು ಜನನೇ ನಿಮ್ಮ ಮೇಲೆ ತಿರುಗಿ ಬೀಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.